ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಈ ವಿಶೇಷವಾದಂತಹ ಸಂಚಿಕೆಯಲ್ಲಿ ಒಂದು ನಾಗಾಸಾಧು ವಶೀಕರಣ ತಂತ್ರವನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ಒಂದು ವಶೀಕರಣವನ್ನು ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು ಅಥವಾ ಪುರುಷ ಆಗಿರ್ಬೋದು, ಕೇವಲ 3 ದಿನದಲ್ಲಿ ವಶೀಕರಣವನ್ನು ಮಾಡ್ಕೋಬೋದು. ನೀವು ಅವರು ನೀವು ಹೇಳಿದ ರೀತಿಯಲ್ಲಿ ಕೇಳುವಂತೆ ಮಾಡಿಕೊಳ್ಬೋದು. ಈ ಒಂದು ವಶೀಕರಣವನ್ನು ಮಾಡೋದಕ್ಕೆ ನಮಗೆ ಯಾವ ಯಾವ ವಸ್ತುಗಳ ಉಪಯೋಗ ಇದೆ ಅಂತ ನಾನು ನಿಮಗೆ ಹೇಳ್ತಾ ಇದ್ದೇನೆ ವೀಕ್ಷಕರೇ. ಒಂದು ಮೊಟ್ಟೆಯನ್ನು ತೆಗೆದುಕೊಳ್ಳಿ, ಅದೇ ರೀತಿಯಾಗಿ ಕಾಳು ಮೆಣಸನ್ನು ತೆಗೆದುಕೊಳ್ಳಿ. ಕಾಳು ಮೆಣಸು ಅಂದರೆ ಇಂಗ್ಲೀಷ್ನಲ್ಲಿ ಪೆಪ್ಪರ್ ಅಂತ ಹೇಳ್ತಾರೆ. ನಿಂಬೆಯನ್ನು ತೆಗೆದುಕೊಳ್ಳಿ ಹಾಗೂ ಒಂದು 2 ಬೆಳ್ಳುಳ್ಳಿ ಕಾಳನ್ನು ತೆಗೆದುಕೊಳ್ಳಿ. ಈ ರೀತಿಯಾಗಿ ಒಂದು ವಶೀಕರಣ ಮಾಡ್ಬೋದು ವೀಕ್ಷಕರೇ. ಈ ಒಂದು ವಶೀಕರಣ ಹೇಗೆ ಮಾಡೋದು ಅಂತ ತಿಳಿಸೋದಕ್ಕೂ ಮುಂಚೆ ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು. ವೀಕ್ಷಕರೇ, ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ, ಮುಕ್ತವಾಗಿ ಕರೆ ಮಾಡಿ. ಎಂಥದ್ದೇ ಕಷ್ಟವಾದಂತಹ ಸಮಸ್ಯೆ ಇದ್ದರೂ ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರ ಮಾಡಿಕೊಡಲಾಗ್ತದೆ. ಅದೇ ರೀತಿಯಾಗಿ ಈ ಒಂದು ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂತಾಯಿತು ಅಂದರೆ ಖಂಡಿತವಾಗ್ಲೂ ಕರೆ ಮಾಡಿ. ಯಾವ ರೀತಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ಫೋನಿನ ಮುಖೇನ ತಿಳಿಸ್ಕೊಡ್ತೇನೆ. ಈ ಇಷ್ಟು ವಸ್ತುಗಳನ್ನು ತೆಗೆದುಕೊಂಡು ಯಾವ ರೀತಿ ವಶೀಕರಣ ಮಾಡೋದು ಅಂತ ನೋಡೋದಾದರೆ ವೀಕ್ಷಕರೇ, ನಿಂಬೆ ಹಣ್ಣನ್ನು ತೆಗೆದುಕೊಳ್ಳಿ. ಆ ನಿಂಬೆ ಹಣ್ಣಿನ ಮೇಲೆ ನಿಮ್ಮ ಹೆಸರನ್ನು ಬರಿಬೇಕಾಗುತ್ತೆ. ನಿಮ್ಮ ಹೆಸರನ್ನು ಆ ಒಂದು ನಿಂಬೆಯ ಮೇಲೆ ಬರಿಬೇಕಾಗುತ್ತೆ. ನಿಂಬೆಯ ಮೇಲೆ ನಿಮ್ಮ ಹೆಸರನ್ನು ಬರೆದುಕೊಳ್ಳಿ. ಅಲ್ಲ ವೀಕ್ಷಕರೇ, ಈ ರೀತಿಯಾಗಿ ನಿಮ್ಮ ಹೆಸರನ್ನು ನಿಂಬೆ ಹಣ್ಣಿನ ಮೇಲೆ ಬರಿಬೇಕು. ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರ ಹೆಸರನ್ನು ಈ ಮೊಟ್ಟೆಯ ಮೇಲೆ ಬರಿಬೇಕಾಗುತ್ತೆ. ಈ ರೀತಿಯಾಗಿ ಬರೆದ ನಂತರದಲ್ಲಿ 2 ಬೆಳ್ಳುಳ್ಳಿ ಕಾಳನ್ನು ತೆಗೆದುಕೊಳ್ಳಿ. ಒಂದರಲ್ಲಿ ನಿಮ್ಮ ಹೆಸರನ್ನು ಬರೀರಿ, ಇನ್ನೊಂದರಲ್ಲಿ ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ ಅವರ ಹೆಸರನ್ನು ಬರೀರಿ. ಹಾಗೆ ಒಂದು ಕಾಳನ್ನು ಇದ್ರ ಜೊತೆ ಇಡಿ, ಹಾಗೆ ಇನ್ನೊಂದು ಕಾಳನ್ನು ಇದ್ರ ಜೊತೆ ಇಟ್ಟುಕೊಂಡು ಈ ಒಂದು ಪೂಜಾ ವಿಧಿವಿಧಾನಗಳನ್ನು ನೀವು ಮಾಡಬೇಕಾಗುತ್ತೆ. ಯಾವುದ ಪೂಜಾ ವಿಧಿವಿಧಾನ ಅಂತ ನೋಡೋದಾದರೆ, ಹ್ರೀಂ ಶ್ರೀಂ ವಶೀಕರಣಂ ಕುರು ಕುರು ಪಟ್ ಸ್ವಾಹ, ಈ ಒಂದು ಮಂತ್ರವನ್ನು ನೀವು ಜಪ ಮಾಡಬೇಕಾಗುತ್ತೆ. ಈ ಒಂದು ಮಂತ್ರವನ್ನು ನೀವು ಜಪ ಮಾಡಿಕೊಂಡು ಎಷ್ಟು ಬಾರಿ ಜಪ ಮಾಡಬೇಕು ಅಂದರೆ 111 ಬಾರಿ ಜಪ ಮಾಡಬೇಕಾಗುತ್ತೆ ವೀಕ್ಷಕರೇ. ಈ ಒಂದು ವಶೀಕರಣ ಮಾಡೋದಕ್ಕೆ ಸೂಕ್ತವಾದಂತಹ ಸಮಯ ಯಾವುದು ಅಂದರೆ ರಾತ್ರಿ 12 ಗಂಟೆಗೆ ಈ ಒಂದು ವಶೀಕರಣವನ್ನು ಮಾಡಬೇಕು ವೀಕ್ಷಕರೇ. ರಾತ್ರಿ 12 ಗಂಟೆಗೆ ಮಾಡೋದಕ್ಕೂ ಮುಂಚೆ ಹಿಂದಿನ ದಿನ ನೀವು ಮದ್ಯಪಾನ ಆಗಿರ್ಬೋದು ಅಥವಾ ಮಾಂಸಾಹಾರವನ್ನು ಸೇವನೆಯನ್ನು ಮಾಡಿರಬಾರ್ದು. ಈ ಒಂದು ಕಟ್ಟುನಿಟ್ಟಿನ ಕ್ರಮವನ್ನು ನೀವು ಪಾಲಿಸಬೇಕಾಗುತ್ತೆ. ಈ ರೀತಿಯಾಗಿ ಮಾಡಿಕೊಂಡು ನಂತರದಲ್ಲಿ ಈ ಒಂದು ವಶೀಕರಣ ಮಾಡೋದಕ್ಕೂ ಮುಂಚೆ ರಾತ್ರಿ 12 ಗಂಟೆಗೆ ತಣ್ಣೀರಿನಲ್ಲಿ ನೀವು ಸ್ನಾನ ಮಾಡಿಕೊಂಡು ಒದ್ದೆ ಬಟ್ಟೆಯನ್ನು ನೀವು ಧರಿಸಿಕೊಂಡು ಈ ಒಂದು ವಶೀಕರಣವನ್ನು ಮಾಡ್ಬೋದು. ಈ ರೀತಿ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನೀವು ಹೇಳಿದ ರೀತಿ ಕೇಳ್ತಾರೆ. ಈ ಒಂದು ಮಂತ್ರವನ್ನು ನೀವು ಜಪ ಮಾಡಿದ ನಂತರದಲ್ಲಿ ಈ ನಿಂಬೆ ಹಣ್ಣನ್ನು ನಿಮ್ಮ ಮನೆಯ ಬಾಗಿಲ ಮುಂದೆ ಹೊಡಿಬೇಕಾಗುತ್ತೆ. ಮನೆಯ ಬಾಗಿಲ ಮುಂದೆ ನೀವು ಮುಷ್ಟಿ ಮಾಡಿ ಗುದ್ದಿ, ಈ ರೀತಿಯಾಗಿ ಗುದ್ದಿ ಇದನ್ನು ಹೊಡಿಬೇಕಾಗುತ್ತೆ. ಹಾಗೆ ಈ ಮೊಟ್ಟೆಯನ್ನು ನೀವು ಯಾರನ್ನು ವಶೀಕರಣ ಮಾಡ್ಕೋಬೇಕು ಅಂತ ಇರ್ತೀರಲ್ಲ, ಅವರ ಮನೆಯ ರಸ್ತೆಯಲ್ಲಿ ಈ ಒಂದು ವಶೀಕರಣ ಅವರ ಹೆಸರನ್ನು ಬರೆದು ಮೊಟ್ಟೆಯನ್ನು ಹೊಡಿಬೇಕಾಗುತ್ತೆ. ಅವರ ಮನೆಯ ರಸ್ತೆ, ಅವರ ಮನೆ ಕಂಪೌಂಡ್ ಆಗಿರ್ಬೋದು, ಅವರ ಮನೆ ಬಾಗಿಲು ಮುಂದೆ ಅಂತೂ ಹೊಡೆಯೋದಕ್ಕೆ ಕಷ್ಟ ಸಾಧ್ಯ. ಅದೇ ಕಾರಣದಿಂದಾಗಿ ಅವರ ಮನೆ ಮುಂದೆ ಅಥವಾ ಅವರ ಮನೆಗೆ ಹೋಗುವ ರಸ್ತೆಯಲ್ಲಿ ಈ ಒಂದು ಮೊಟ್ಟೆಯನ್ನು ಹೊಡಿಬೇಕಾಗುತ್ತೆ ವೀಕ್ಷಕರೇ. ಈ ರೀತಿ ಮಾಡೋದ್ರಿಂದ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಕೇವಲ 12 ಗಂಟೆಯಲ್ಲಿ ನಿಮಗೆ ವಶ ಆಗ್ತಾರೆ.